ಮಹತ್ವಾಕಾಂಕ್ಷಿ ಯೋಜನೆ ಆಗಿರ್ತಕ್ಕಂಥ ಕೃಷಿ ಸಿಂಚಾಯಿ ಯೋಜನೆಯಡಿಯಲ್ಲಿ ರಿಯಾಯಿತಿ ದರದಲ್ಲಿ ರಾಜ್ಯದ ರೈತರಿಗೆ ಸ್ಪ್ರಿಂಕ್ಲರ್ ಪೈಪ್ಗಳನ್ನು ಸರ್ಕಾರ ಕೃಷಿ ಇಲಾಖೆಯ ರೈತ ಸಂಪರ್ಕ ಕೇಂದ್ರದ ಮುಖಾಂತರ ಪ್ರತಿ ವರ್ಷವೂ ರೈತರಿಗೆ ವಿತರಣೆ ಮಾಡ್ತದೆ. ಆ ಸ್ಪ್ರಿಂಕ್ಲರ್ ಪೈಪ್ಗಳು ಸಂಪೂರ್ಣ ಕಳಪೆ ಮಟ್ಟದ್ದವು. ಕಂಪನಿಗಳು ಸ್ಪ್ರಿಂಕ್ಲರ್ ಪೈಪ್ಗಳನ್ನು ಉತ್ಪಾದನೆ ಮಾಡ್ತವೆ. ಯಾವುದೇ ರೈತರಿಗೆ ಕೇಳಿದ್ರು ಕೂಡ ಸ್ಪ್ರಿಂಕ್ಲರ್ ಪೈಪ್ಗಳು ಸಂಪೂರ್ಣ ಕಳಪೆ ಮಟ್ಟದ್ದು ಅದಾವು. ಈ ಕೊಟ್ಟಿರ್ತ ಪ ಕೊಟ್ಟಿರ್ತಕ್ಕಂಥ ಪೈಪ್ಗಳು ಆರು ತಿಂಗಳ ಹೆಚ್ಚಂದ್ರೆ ಒಂದು ವರ್ಷವರೆಗೆ ಮಾತ್ರ ಬಾಳಿಕೆ ಬರ್ತಾವು. ಇವು ಕೊಟ್ಟಿದ್ದು ಕೂಡ ಉಪಯೋಗ ಇಲ್ಲ. ಈ ಸರ್ಕಾರದ ಯೋಜನೆಯನ್ನೇ ಬುಡಬೇಲು ಮಾಡ್ತಾ ಇದ್ದಾರೆ ಕಂಪನಿ ತಿಳ್ಕೊಂಡು ಹೇಳಿ ರೈತರು ತಮ್ಮ ಅಳಲನ್ನು ತೋರ್ಕೊಂಡಿದ್ದಾರೆ. ಇದೇ ವಿಷಯವಾಗಿ ನಾವು ಕಳೆದ ಎರಡು ವರ್ಷಗಳಿಂದ ಅಖಂಡ ಕರ್ನಾಟಕ ರೈತ ಸಂಘದ ವತಿಯಿಂದ ಹೋರಾಟ ಮಾಡಿ ಸರ್ಕಾರದ ಗಮನಕ್ಕೂ ಕೂಡ ನಾವು ತಂದಿದ್ದೆವು. ಪೈಪ್ಗಳನ್ನು ಪ್ರದರ್ಶನ ಮಾಡಿದೆವು, ತಮ್ಮ ಮುಂದೆನೇ ಮಾಡಿದೆವು ಮಾಧ್ಯಮದವ್ರ ಮುಂದೆ. ನಂತರದಲ್ಲಿ ಸರ್ಕಾರ ಎಚ್ಚೆತ್ತುಕೊಂಡು ಮಾನ್ಯ ಕೃಷಿ ಇಲಾಖೆಯ ಆಯುಕ್ತರ ಹತ್ರ ಕೂಡ ನಾವು ಹೋಗಿದ್ದೆವು. ಸ್ಪ್ರಿಂಕ್ಲರ್ ಪೈಪ್ ತಗೊಂಡು ಅವರಿಗೂ ಕೂಡ ಅದನ್ನು ತೋರಿಸಿ ಮನವರಿಕೆ ಮಾಡಿಕೊಟ್ಟಿದ್ದೆವು, ಯಾವ ರೀತಿ ಕಳಪೆ ಮಟ್ಟದ್ದು ಅನ್ನೋದು. ಅಲ್ಲಿಂದ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಆಗಿರ್ತಕ್ಕಂಥ ಡಾಕ್ಟರ್ ಶಾಲಿನಿ ರಜನೀಶ್ ಅವ್ರ ಹತ್ರ ಕೂಡ ವಿಧಾನಸೌಧಕ್ಕೆ ಸ್ಪ್ರಿಂಕ್ಲರ್ ಪೈಪ್ಗಳನ್ನು ತೆಗೆದುಕೊಂಡು ಅವ್ರಿಗೆ ಕೂಡ ನಾವು ತೋರಿಸಿದ್ದೆವು. ಮುಖ್ಯ ಕಾರ್ಯದರ್ಶಿಯವರು ಮುತುವರ್ಜಿ ವಹಿಸಿ ರೈತರಿಗೆ ಇದು ಮೋಸ ಆಗ್ತದೆ, ಕೂಡಲೇ ಇದನ್ನ ತನಿಖೆ ಮಾಡಬೇಕು, ಏನು ಕಳಪೆ ಇರ್ತಕ್ಕಂಥ ಸ್ಪ್ರಿಂಕ್ಲರ್ ಪೈಪ್ಗಳನ್ನು ಪರೀಕ್ಷೆಗೆ ಒಳಪಡಿಸಿ ಯಾವ ಕಂಪನಿಯವರು ಸ್ಪ್ರಿಂಕ್ಲರ್ ಪೈಪನ್ನು ಕಳಪೆ ಮಾಡ್ತಾರೋ ಅದನ್ನ ಕ್ರಮ ಕೈಗೊಳ್ಳು ತಿಳ್ಕೊಂಡು ಆದೇಶ ಮಾಡಿದ ಹಿನ್ನೆಲೆಯಲ್ಲಿ ಈ ಕಳೆದ ಮೂರ್ನಾಲ್ಕು ತಿಂಗಳ ಹಿಂದೆ ಮಾನ್ಯ ಆಯುಕ್ತರು ಮತ್ತು ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರ ಒಂದು ಆದೇಶದ ಮೇರೆಗೆ ವಿಜಯಪುರ ಜಿಲ್ಲೆಯ ಕೃಷಿ ಇಲಾಖೆಯ ಒಂದು ಸಿಬ್ಬಂದಿ ಜೆ ಡಿ ಅವರು ಇರ್ಬೋದು, ಆಯಾ ತಾಲೂಕಿನ ಸಹಾಯಕ ನಿರ್ದೇಶಕರು ಹಳ್ಳಿಗಳಿಗೆ ಬಂದು ಅಖಂಡ ಕರ್ನಾಟಕ ರೈತ ಸಂಘದ ಏನು ನಾವು ಹೋರಾಟ ಮಾಡಿದ್ದೆವು, ನಮ್ಮ ಜೊತೆಗೆ ಪೈಪನ್ನು ಒದಗಿಸಿದಾರೋ ವಿವಿಧ ಕಂಪನಿಯವರು ಅಲ್ಲಿ ನಮ್ಮ ಸಮಕ್ಷಮನೇ ಮಾದರಿ ಪೈಪ್ಗಳನ್ನು ತೆಗೆದುಕೊಂಡು ಅವುಗಳನ್ನ ಪ್ಯಾಕ್ ಮಾಡಿದ್ರು, ನಮ್ಮ ಸಮಕ್ಷಮನ ಪ್ಯಾಕ್ ಮಾಡಿದ್ರು. ಪ್ಯಾಕ್ ಮಾಡಿ ಸಿಪೇಟಕ್ಕೆ ನಾವು ಕಳಿಸ್ತೀವಿ ಅಂತ ಹೇಳಿದ್ರು ಅವ್ರು ಪರೀಕ್ಷೆಗೆ. ಆ ಸಂದರ್ಭದಲ್ಲಿ ನಾವು ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರಿಗೆ ನಾವು ಹೇಳಿದೆವು, ಸಿಪೆಟ್ಟಿಗೆ ಏನು ತಾವು ಲ್ಯಾಬ್ ಟೆಸ್ಟಿಗೆ ಕಳಿಸುವಂಥ ಸಂದರ್ಭದಲ್ಲಿ ಖುದ್ದಾಗಿ ನಾವು ಹೋರಾಟಗಾರರು, ರೈತ ಮುಖಂಡರು ಅಲ್ಲಿ ಸಮಕ್ಷಮ ಲ್ಯಾಬ್ ಮುಂದೆ ಇರಬೇಕಂತಕ್ಕಂಥ ಮಾತನ್ನು ಹೇಳಿದ್ದೆವು. ಆಯಿತು, ನೀವೇ ಸ್ವತಃ ಅಲ್ಲಿ ಮಾದರಿ ಪೈಪ್ಗಳನ್ನು ಟೆಸ್ಟಿಗೆ ಕಳಿಸುವಾಗ ಕಳಿಸುವಾಗ ಆ ಟೆಸ್ಟ್ ಮಾಡೋ ಸಂದರ್ಭದಲ್ಲಿ ನೀವೇ ಹೋಗ್ರಿ ತಿಳ್ಕೊಂಡು ಹೇಳಿದರು. ಇದು ರಾಜ್ಯದಲ್ಲಿ ಒಂದೇ ಒಂದು ಸಿಪೆಟ್ ಸಂಸ್ಥೆ ಇದೆ, ಅದು ಮೈಸೂರದಲ್ಲಿ. ಅವಾಗ ಹೇಳಿದಂಥವ್ರು ನಮ್ಮ ಗಮನಕ್ಕೆ ತರದೇನೆ ಸಿಪೆಟ್ಟಿಗೆ ಆ ಪೈಪ್ಗಳನ್ನು ಕೊಟ್ಟು ಕಳಿಸಿದ್ದಾರೆ. ಒಟ್ಟೆ ಎಂಟು ಕಂಪನಿಗಳನ್ನು ಎಂಟು ಎಂಟು ಕಂಪನಿಗಳ ಮಾದರಿ ಪೈಪ್ಗಳನ್ನು ಕಟ್ ಮಾಡ್ಕೊಂಡು ಕಳಿಸಿದ್ರು. ಅವಾಗೂ ನಾವು ಕೂಡ ವಿರೋಧ ಮಾಡಿದ್ವು, ನಮ್ಮ ಗಮನಕ್ಕೆ ತರದೆ ನಮ್ಮ ಸಮಕ್ಷಮ ತಾವು ಕಳಿಸ್ಬೇಕು, ನಾವು ಸ್ವತಃ ಅಲ್ಲಿ ಸಿಪೆಟ್ನಲ್ಲಿ ಲ್ಯಾಬ್ ಟೆಸ್ಟ್ ಮಾಡೋ ಸಂದರ್ಭ ನಾವು ಇರ್ತೇವತ್ತಿಗೆ ಹೇಳಿದಾಗ ನೀವು ಹ್ಞೂ ಒಂದು ಒಪ್ಕೊಂಡು ಈಗ ನೀವು ನಮ್ಮ ಗಮನಕ್ಕೆ ತರದೆ ನೀವು ಯಾಕೆ ಕಳಿಸಿರಿ, ಇದು ತಪ್ಪದ, ಇದು ನಾವು ಒಪ್ಪಂಗಿಲ್ಲ, ನಾಳೆ ಅಡ್ವಾನ್ಸ್ ರಿಪೋರ್ಟ್ ಬಂದ್ರೆ ನಾವು ಒಪ್ಪೋದಿಲ್ಲ ತಿಳ್ಕೊಂಡು ಅವರಿಗೆ ಹೇಳಿದೆವು. ಇವತ್ತು ಮೊನ್ನಿನ ದಿವಸ ಅಂದ್ರೆ ಕಳೆದ ವಾರ ವರದಿಯನ್ನು ಕಳಿಸಿದ ಜಿಲ್ಲಾ ಪಂಚಾಯತಿಯ ಮುಖ್ಯ ಕಾರ್ಯದರ್ಶಿಯವರಿಗೆ ಮತ್ತು ಕೃಷಿ ಇಲಾಖೆಯ ಜೆ ಡಿ ಅವರಿಗೆ ರಿಪೋರ್ಟ್ ಬಂದವು. ಅವರೇ ನನಗೆ ಮೊನ್ನೆ ದೂರವಾಣಿ ಮೂಲಕ ಮಾತನಾಡಿ ಸಿಪೇಟದಿಂದ ವರದಿ ಬಂದು ಅಂತ ಹೇಳಿದರು. ಎಂಟು ಕಂಪನಿ ಪೈಪ್ಗಳ ಮಾದರಿಯಲ್ಲಿ ಪೈಕಿ ನಾಲ್ಕು ಕಂಪನಿ ಪೈಪ್ಗಳು ಕಳಪೆ ಮಟ್ಟದದಾವು, ಇನ್ನು ನಾಲ್ಕು ಕಂಪನಿಯದು ಗುಣಮಟ್ಟ ತಿಳ್ಕೊಂಡು ವರದಿ ಬಂದು ಅಂತ ಹೇಳಿದ್ರು. ಮತ್ತು ಹಾಗಿತ್ತಂದ್ರೆ ನಮಗೆ ವರದಿ ಕೊಡ್ಬೇಕಂತ ತಿಳ್ಕೊಂಡು ನಾವು ಕೃಷಿ ಇಲಾಖೆ ಜೆ ಡಿ ಅವರಿಗೆ ಮಾತನಾಡಿದಾಗ ಅವ್ರೇನು ಹೇಳಿದರು, ಇಲ್ಲ ಇನ್ನೂ ನಾವು ಕೃಷಿ ಇಲಾಖೆ ಆಯುಕ್ತರಿಗೆ ಅದನ್ನು ಕೊಟ್ಟಿಲ್ಲ, ಅದಕ್ಕೆ ಜಿಲ್ಲಾ ಪಂಚಾಯತಿಯ ಕಾರ್ಯದರ್ಶಿಯವರು ಮತ್ತು ಉಪ ಕಾರ್ಯದರ್ಶಿಯವರಿಗೆ ಮುಖ್ಯ ಕಾರ್ಯದರ್ಶಿಯವರಿಗೆ ಕೊಟ್ಟಿಲ್ಲ, ಅದನ್ನು ಅವ್ರಿಗೆ ಕೊಟ್ಟು ನಾವು ಬೆಂಗಳೂರಿಗೆ ವರದಿ ಕಳಿಸಿದ ನಂತರ ಅವ್ರು ಒಪ್ಕೊಂಡ ನಂತರ ನಿಮಗೆ ಕೊಡ್ತೇವೆ ಅಂತಕ್ಕಂಥ ಮಾತು ಅವರು ಜೆ ಡಿ ಅವರು ಹೇಳಿದರು. ಹೋರಾಟ ಮಾಡಿ ಸರ್ಕಾರ ಗಮನಕ್ಕೆ ತಂದು ಇವತ್ತೆಲ್ಲ ಜಮೀನುಗಳಿಗೆ ಹೋಗಿ ಪೈಪ್ ತಗೊಂಡು ಕಳ್ಸೋಕ್ಕೆ ನಾವು ಹೋರಾಟ ಮಾಡಿದ್ದು ಕಾರಣ. ಮತ್ತು ವರದಿ ಏನು ಬಂದಿದೆ, ಅದರಲ್ಲಿ ಏನಿದೆ ಸತ್ಯಾಂಶ ಅನ್ನೋದು ನಮ್ಮ ಗಮನಕ್ಕೆ ಬರ್ಬೇಕಾ ಇಲ್ಲೋ? ಹೇಳಿದ್ರು ಕೂಡ ವರದಿ ಕೊಡದೆ ಇವತ್ತು ಮುಚ್ಚಿಟ್ಟಾರ ಅಂತಂದ್ರೆ ಸುಮಾರು ಹತ್ತು ಎಂಟು ಹತ್ತು ದಿವಸ ಆಯ್ತು ಈಗ ಬಂದು. ಮತ್ತು ಆಯುಕ್ತರ ಹತ್ರ ವರದಿ ಕಳ್ಸ ಇಲ್ಲಿವರೆಗೆ ನೀವು ಏನು ಮಾಡಿದ್ರಿ? ಹತ್ತು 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 ದಿವಸ ಬೇಕಾ ಇವತ್ತು ಬೆಂಗಳೂರಿಗೆ ವರದಿ ಕಳ್ಸಕ್ಕೆ? ಅಂದ್ರೆ ಇದು ಉದ್ದೇಶ ಏನಂತಂದ್ರೆ ಇವತ್ತು ಎಂಟು ಎಂಟು ಕಳಪೆ ಕಂಪನಿಗಳ ಪೈಕಿ ನಾಲ್ಕು ಕಂಪನಿ ಪೈಪ್ಗಳು ಸಂಪೂರ್ಣ ಕಳಪೆ ಅದ ಅಂತ ತಿಳ್ಕೊಂಡು ವರದಿ ಬಂದದ. ಇನ್ನು ಈ ಪ ವರದಿಯನ್ನ ನಾವು ಬಹಿರಂಗಪಡಿಸಿದೇವೆ ಅಂತಂದ್ರೆ ನಮ್ಮದೆಲ್ಲ ಹುಳುಕು ಹೊರಗಡೆ ಬರ್ತದ ಅಂತಕ್ಕಂಥದ್ದು ಒಂದು ಭಾವನೆ ಇಟ್ಕೊಂಡು ಅದನ್ನು ನಮಗೆ ವರದಿ ಕೊಡಬಾರ್ದು ಅಂತಕ್ಕಂಥದ್ದು ಒಂದು ಅದನ್ನ ಹುನ್ನಾರ ಇವತ್ತು ಇಲಾಖೆಯವರು ಮಾಡ್ತಾ ಇದ್ದಾರೆ.
ಇದೇ ವಿಷಯವಾಗಿ ನಿನ್ನೆ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಭೇಟಿಯಾಗಿ ಈ ವಿಷಯ ಹೇಳಿದವ್ರಿ. ಸ್ಪ್ರಿಂಕ್ಲರ್ ಪೈಪ್ಗಳ ಮಾದರಿ ತಪಾಸಣೆಯಾಗಿ ಕಳಿಸಿದ್ದಾರೆ. ಎಂಟು ಕಂಪನಿಗಳ ಪರವಾಗಿ ನಾಲ್ಕು ಪೈಪ್ಗಳ ಕ್ವಾಲಿಟಿಯಲ್ಲಿ ಸಂಪೂರ್ಣ ಕಳಪೆ ಅದಾವು, ವಿಫಲ ಆಗಿದಾವು. ಮತ್ತು ಇನ್ನೇನದ ನಾಲ್ಕು ಉತ್ತಮ ರೀತಿಯಿಂದ ಅದಾವು, ಗುಣಮಟ್ಟದ ತಿಳ್ಕೊಂಡು ಹೇಳಿ ಬಂದದ. ಅದನ್ನು ನಮಗೆ ವರದಿ ಕೊಡೋದ್ರು ಕೊಟ್ಟಿಲ್ಲ ತಿಳ್ಕೊಂಡು ಕೊಡಿಸ್ರಿ ನಮ್ಗೆ ತಿಳ್ಕೊಂಡು ಡಿ ಸಿ ಅವ್ರಿಗೆ ಹೇಳಿ ಕೂಡ ಡಿ ಸಿ ಅವರು ಕೂಡ ಇದೇ ಹಾಡಾಡಿದ್ರು. ಇಲ್ಲ, ಅದು ಆಯುಕ್ತರಿಗೆ ಸಂಬಂಧಪಟ್ಟದ್ದು, ಆಯುಕ್ತರ ಕಡೆಯಿಂದ ನಮಗೆ ಬಂದಾಗ ನಾವು ಅದನ್ನು ಕೊಡ್ತೇವೆ, ಅವ್ರು ಒಪ್ಪಿಗೆ ಬೇಕಂತ ತಿಳ್ಕೊಂಡು. ಮತ್ತು ಹೋರಾಟ ಗಮ ಹೋರಾಟಗಾರರ ಗಮನಕ್ಕೆ ತರದೇ ತರದೇನೆ ಮತ್ತು ಹೆಂಗೆ ನಿರ್ಣಯ ತಗೋತಾರೆ ಇವ್ರು ನಾಳೆ? ಮತ್ತು ಹಂಗಾರೆ ನಾಲ್ಕು ಕಂಪನಿಗಳು ಇವತ್ತು ಕಳಪೆ ಅದಾವು, ವಿಫಲ ಅದಾವು ಅಂತಂದಾಗ ಅವ್ರ ಮೇಲೆ ಕ್ರಮ ಕೈಕೋಬೇಕಲ್ಲ ಇವರು. ಅಂದ್ರೆ ಉದ್ದೇಶಪೂರ್ವಕವಾಗಿ ಇದು ಸರ್ಕಾರನೇ ಏನು ರಾಜ್ಯದಲ್ಲಿ ಎರಡ್ನೂರ ಐವತ್ತಕ್ಕೂ ಹೆಚ್ಚು ಏನು ಕಂಪನಿಗಳದಾವು, ಈ ಕಂಪನಿ ಜೊತೆ ಶಾಮೀಲ್ ಅದಾವು, ಸಂಪೂರ್ಣ ಕಳಪೆ ಮಟ್ಟದದಾವು. ಇದರಲ್ಲಿ ಸಾವಿರಾರು ಕೋಟಿ ರೂಪಾಯಿ ದೊಡ್ಡ ಪ್ರಮಾಣದ ಭ್ರಷ್ಟಾಚಾರ ಇದರಲ್ಲಿ ನಡೆದವು. ಸುಮಾರು ಎರಡು ವರ್ಷದ ನಾವು ಹೋರಾಟ ಮಾಡ್ಕೋತ ಬಂದ್ರು ಸಹಿತ ಇದರ ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡಲ್ಲ ಅಂದ್ರೆ ಅರ್ಥ ಏನಿದೆ? ಕೃಷಿ ಇಲಾಖೆ ಆಯುಕ್ತರಿಗೂ ಒತ್ತಡ ಮಾಡಿದ್ದೇವೆ, ಸರ್ಕಾರ ಗಮನಕ್ಕೆ ತಂದು ಕೃಷಿ ಸಚಿವರ ಜೊತೆನೂ ಮಾತನಾಡಿದ್ರು ಕೂಡ ಇದ್ರ ಬಗ್ಗೆ ಸಂಪೂರ್ಣ ತನಿಖೆ ಮಾಡಿ ಯಾವ ಕಂಪನಿಗಳು ಸ್ಪ್ರಿಂಕ್ಲರ್ ಪೈಪನ್ನು ಕಳಪೆಯಾಗಿ ತಯಾರು ಮಾಡ ಅಂದ್ರೆ ಕೃಷಿ ಇಲಾಖೆಯ ಕೃಷಿ ಸಚಿವರು ಇದರಲ್ಲಿ ಶಾಮೀಲಾಗಿದ್ದಾರೆ ಅಂತಕ್ಕಂಥದ್ದು ಸ್ಪಷ್ಟವಾಗ್ತದೆ ಇವತ್ತಿನ ದಿವಸ. ಇದು ದೊಡ್ಡ ಯೋಜನೆ ಅದು ಸರ್ಕಾರದ್ದು. ಒಂದು ಬಾರಿ ರೈತನಿಗೆ ಪೈಪನ್ನು ವಿತರಣೆ ಮಾಡಿದ್ರೆ ಅವನ ಜೀವನ ಪರ್ಯಂತ ಪೈಪನ್ನೇ ಕೊಡಂಗಿಲ್ಲ ಅಂತ ಹೇಳ್ತಾರ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಪ್ರತಿ ಏಳು ವರ್ಷಕ್ಕೊಮ್ಮೆ ಪೈಪ್ ಕೊಡ್ತಾರ ಅವ್ರು. ಮತ್ತೆ ಕಳಪೆ ಮಟ್ಟದಂದ್ರೆ ಆರು ತಿಂಗಳ ಹೆಚ್ಚು ಅಂದ್ರೆ ಒಂದು ವರ್ಷ ಬಂದ್ರೆ ನಂತರ ಹೊರಗಡೆ ತಗೋಬೇಕು, ವಾಪಸ್ ಕೊಡೋದೇ ಇಲ್ಲ ಸಾಮಾನ್ಯ ರೈತರಿಗೆ. ಹೊರಗಡೆ ತಗೋಬೇಕಂದ್ರೆ ಮಾರುಕಟ್ಟೆ ಬೆಲೆ ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಖರ್ಚು ಮಾಡಬೇಕು. ಅದು ಸರ್ಕಾರದಿಂದ ಅಂತಂದ್ರೆ ನಾಲ್ಕೂವರೆ ಸಾವಿರ ರೂಪಾಯಿ, ಮೊದಲು ಎರಡು ಸಾವಿರ ಮೇಲೆ ಚಿಲ್ಲರೆ ಇತ್ತು, ಈಗ ನಾಲ್ಕು ಸಾವಿರದ ನಾಲ್ಕು ಸಾವಿರದ ಆರುನೂರ ಮೇಲೆ ಚಿಲ್ಲರೆ ಇದೆ. ಮತ್ತು ಇಷ್ಟು ಕೊಟ್ಟರೆ ರೈತರಿಗೆ ಅನುಕೂಲ ಆಗ್ತದೆ ತಿಳ್ಕೊಂಡು ಹೇಳಿ ಏನೋ ಒಂದು ಯೋಜನೆ ಕೇಂದ್ರ ಸರ್ಕಾರ ಮಾಡಿದ್ರೆ ಆ ಯೋಜನೆಯನ್ನೇ ಬುಡಮಾಲ ಬುಡಮೇಲು ಮಾಡಿ ದೊಡ್ಡ ಪ್ರಮಾಣದಲ್ಲಿ ರಾಜ್ಯ ಸರ್ಕಾರ ಭ್ರಷ್ಟಾಚಾರಕ್ಕೆ ಇಳಿದದ ಈ ವಿಷಯದಲ್ಲಿ. ಇದು ಸಂಪೂರ್ಣ ಭ್ರಷ್ಟಾಚಾರ ಸರ್ಕಾರ ಆಗ್ಯದ. ತನಿಖೆ ಮಾಡ್ಲಿಕ್ಕೆ ಆಗ್ಲಿಕ್ಕಂದ್ರೆ ಇಲಾಖೆ ಅಧಿಕಾರಿಗಳೇ ಆಗ್ಬೇಕಿದು. ಕೃಷಿ ಇಲಾಖೆ ಆಯುಕ್ತರಿಗೆ ಸುಮಾರು ಒಂದು ಮೂರ್ನಾಲ್ಕು ಸ ಮೂರ್ನಾಲ್ಕು ಬಾರಿ ಈ ವಿಷಯದಲ್ಲಿ ನಾವು ಮನವರಿಕೆ ಮಾಡಿಕೊಟ್ಟು ಪೈಪ್ ಸಂಬಂಧ ನಾವು ಸಮೇತ ನಾವು ತೋರಿಸಿದೇವ್ರಿಗೆ ಇಷ್ಟೊಂದು ಕಳಪೆ ಅದ ತಿಕ್ಕೊಂಡು. ಅವ್ರಿಗೆ ಗೊತ್ತಿದ್ರು ಕೂಡ ಇದ್ರ ಇದ್ರ ಬಗ್ಗೆ ಗಂಭೀರವಾಗಿ ಕ್ರಮ ಕೈಗೊಳ್ಳಲಿಲ್ಲ. ಮತ್ತು ಕ್ರಮ ಕೈಗೊಳ್ಳಿಲ್ಲ ಅಂತಂದ್ರೆ ಇಲಾಖೆನೇ ಮುಚ್ಚಾಕಿ ಬಿಡ್ರಿ, ಹೋಗ್ಲಿ. ಯಾವ ಕೃಷಿ ಈ ವಿಷಯದಲ್ಲಿ ನಾವು ಲೋಕಾಯುಕ್ತರು ಕೂಡ ನಾವು ಕೊಟ್ಟಿದ್ದೆವು.
ಅವರು ಕೂಡ ಇದ್ರ ಬಗ್ಗೆ ಗಂಭೀರವಾಗಿ ಪ್ರಕರಣವನ್ನು ಕೈಗೆ ಎತ್ಕೊಳ್ತಾ ಇಲ್ಲ. ಅಂದ್ರೆ ಒಟ್ಟಾರೆ ಸರ್ಕಾರದ ಕೈಗೊಂಬೆಳಾಗ್ಯಾವ ಎಲ್ಲ ಇಲಾಖೆಗಳು, ರೈತರ ಪರವಾಗಿ ಯಾರೂ ಇಲ್ಲೇ ಇಲ್ಲ. ಇಂಥ ಮಹತ್ವಾಕಾಂಕ್ಷಿ ಯೋಜನೆಯನ್ನ ರೈತರಿಗೆ ಸಮರ್ಪಕವಾಗಿ ಕೊಡುವಂಥದ್ದು ಬಿಟ್ಟು ಇವತ್ತು ಕಳಪೆ ಮಾಡಿ ರೈತನ ಹಾಳು ಮಾಡುವಂಥ ಕೆಲಸ ಇವತ್ತು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಈ ವಿಷಯದಲ್ಲಿ ಕೇಂದ್ರ ಸರ್ಕಾರ ಮಧ್ಯಸ್ಥಿಕೆ ವಹಿಸಿ ರಾಜ್ಯ ಸರ್ಕಾರಕ್ಕೆ ಕಿವಿ ಹಿಂಡುವಂಥ ಕೆಲಸ ಮಾಡಬೇಕು. ಕೃಷಿ ಇಲಾಖೆಗೆ ಸಾವಿರಾರು ಕೋಟಿ ರೂಪಾಯಿದು ಬರ್ಡನ್ ಸರ್ಕಾರಕ್ಕೆ ಅನವಶ್ಯಕವಾಗಿರೋದು. ಇಲ್ಲ ನಿಮಗೆ ಕೊಡಕ್ಕೆ ಆಗಂಗಿಲ್ಲಪ್ಪ ಅಂತ ಮುಚ್ಚಿಬಿಡ್ರಿ, ಹೋಗ್ಲಿ ಕಂಪನಿ ಮುಚ್ಚಿಬಿಡ್ರಿ, ಅವಶ್ಯಕತೆನೇ ಇಲ್ಲ. ಯಾರ ಕಳಪೆ ಪೈಪ್ಗಳನ್ನ ತಯಾರು ಮಾಡ್ತಕ್ಕಂಥ ಕಂಪನಿಗಳ ಮೇಲೆ ಕ್ರಮ ಕೈಗೊಂಡು ಅವುಗಳನ್ನು ಕಪ್ಪು ಪಟ್ಟಿಗೆ ಸೇರಿಸಬೇಕು, ಬ್ಲ್ಯಾಕ್ ಲಿಸ್ಟ್ ಇಡಬೇಕಂತ ತಿಳ್ಕೊಂಡು ನಾವು ಪದೇ ಪದೇ ಒತ್ತಡ ಮಾಡಿದ್ರು ಕೂಡ ಸರ್ಕಾರ ಇದ್ರ ಬಗ್ಗೆ ಕ್ರಮ ಕೈಗೊಳ್ತಾ ಇಲ್ಲ. ಪೈಪ್ ಸರಬರಾಜು ಮಾಡುವಂಥ ಸಂದರ್ಭದಲ್ಲಿ ಕೂಡ ಸಂಪೂರ್ಣ ದಾರಿ ತಪ್ಪಿದ ಇಲಾಖೆಯವರು. ರೈತರಿಗೆ ಸ್ಪ್ರಿಂಕ್ಲರ್ ಪೈಪ್ಗಳನ್ನು ಸರಬರಾಜು ಮಾಡಬೇಕಂದ್ರೆ ಮೊದಲನೇದಾಗಿ ಕೃಷಿ ಇಲಾಖೆ ಅಥವಾ ರೈತ ಸಂಪರ್ಕ ಕೇಂದ್ರ ಮಾಡುವಂಗಿಲ್ಲ. ನೇರವಾಗಿ ಕಂಪನಿಯವರು ಯಾವ ರೈತನಿಗೆ ವಿತರಣೆ ಮಾಡ್ತಾರೋ ಆ ರೈತನ ಸಮಕ್ಷಮ ಆ ರೈತ ಇಲಾಖೆ ವಾಹನದಲ್ಲಿ ಅಥವಾ ಕಂಪನಿಯವರ ವಾಹನದಲ್ಲಿ ಜಮೀನಿಗೆ ತೆಗೆದುಕೊಂಡು ಹೋಗಿ ಪೈಪ್ಗಳನ್ನ ಜೋಡಣೆ ಮಾಡಿ ಪ್ರೀ ಇನ್ಸ್ಪೆಕ್ಷನ್ ಮಾಡಬೇಕು. ಜೋಡಣೆ ಮಾಡಿದ ನಂತರ ಅದಕ್ಕೆ ಜಿ ಪಿ ಎಸ್ ಮಾಡಬೇಕು, ಫೋಟೋಗಳನ್ನು ತೆಗಿ ತೆಗಿಬೇಕು. ನಂತರ ನೀರು ಹಾಸಿದ ನಂತರ ಅದರ ಗುಣಮಟ್ಟ ಗೊತ್ತಾಗ್ತದೆ. ಅವಾಗ ರೈತನ ಅಭಿಪ್ರಾಯ ತೆಗೆದುಕೊಂಡು ಇದು ಸರಿಯಾದಂಥ ಪೈಪ್ ಅದ, ಸರಿಯಾದ ತಿಳ್ಕೊಂಡು ಒಪ್ಪಿಗೆ ಆದ ನಂತರ ಕಂಪನಿಯವ್ರಿಗೆ ಬಿಲ್ ಮಾಡ್ಬೇಕಂತ ನಿಯಮ. ಇದು ಯಾವುದನ್ನು ಮಾಡದನೆ ರೈತರಿಗೆ ಹೇಳಿ ರೈತರೇ ತರಬೇಕು ವಾಹನ ಕೃಷಿ ಇಲಾಖೆ ಆರ್ ಎಸ್ ಕೆಗೆ, ಅವ್ರ ವಾಹನದಲ್ಲೇನೆ ಇವರು ಹೇರಿ ಕಳಿಸ್ತಾರೆ ಪೈಪ್, ರೈತನೇ ಜೋಡಿಸಬೇಕು. ಇದು ನಿಯಮ ಬಾಹಿರವಾಗಿರ್ತಕ್ಕ ಅವ್ರ ಇಲಾಖೆಯಿಂದ ವಿತರಣೆ ಮಾಡಬಾರದು ನಿಯಮ ಅದ ಇದರಲ್ಲಿ. ಆದರೂ ಕೂಡ ಯಾರು ಹೇಳೋರು ಕೇಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆ ಕಾರಣಕ್ಕಾಗಿ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಏನು ಕಳಪೆ ಸ್ಪ್ರಿಂಕ್ಲರ್ ತಯಾರು ಮಾಡ್ತಕ್ಕಂಥ ಕಂಪನಿಗಳು, ಇದು ಕೇವಲ ಬಿಜಾಪುರ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ರಾಜ್ಯಾದ್ಯಂತ ಇರ್ತಕ್ಕಂಥ ಈ ಕಂಪನಿಗಳು ಬಹುತೇಕ ಎಲ್ಲ ಕಂಪನಿಗಳು ಕಳಪೆದ್ದೇ ಮಾಡ್ತಾರೆ. ಹಿಂದೆ ಆರ್ ಎಂ ಇಂಡಸ್ಟ್ರಿ ತಿಳ್ಕೊಂಡು ಆ ಕಂಪನಿಯವರು ಬ್ಲ್ಯಾಕ್ ಲಿಸ್ಟ್ನಾಗ ಇಟ್ಟರು.
ಅದನ್ನು ಬಿಡ್ತಾರೆ ಹೆಸರ, ಇನ್ನೊಬ್ರು ತಮ್ಮ ಕುಟುಂಬದಲ್ಲಿ ಇರ್ತಕ್ಕಂಥ ಸದಸ್ಯರ ಹೆಸರಲ್ಲೇ ಇನ್ನೊಂದು ಅದನ್ನು ಚೇಂಜ್ ಮಾಡಿ ಮತ್ತೆ ಅದೇ ರೀತಿನೇ ಕಳಪೆ ಮಾಡುವಂಥದ್ದು ವ್ಯವಸ್ಥೆ ಮಾಡೋದು. ಅದಕ್ಕೆ ಒಟ್ಟಾರೆ ಏನಂತಂದ್ರೆ, ನಾವು ಯಾವ ಒಂದು ಬಾರಿ ಆ ಕಂಪ್ನಿ ಪೈಪ್ ತಯಾರು ಮಾಡ್ತಕ್ಕಂಥ ಕಂಪನಿಯವ ಆ ವ್ಯಕ್ತಿ ಕಳಪೆ ಅದನ್ನು ಗೊತ್ತಾಯ್ತು, ಬ್ಲ್ಯಾಕ್ ಲಿಸ್ಟ್ ಮಾಡಿದ್ರೆ ಇಡೀ ಕುಟುಂಬಕ್ಕೇ ಅವನು ಮತ್ತೆ ಒಳ್ಳೆ ಅವನ ಒಂದು ಅನುಮತಿ ಕೊಡಬಾರ್ದು. ಅದು ಪೂರ್- ಸಂಪೂರ್ಣ ಆ ಕುಟುಂಬಕ್ಕೆ ನಿಷೇಧ ಮಾಡ್ಬೇಕು. ಪೈಪ್ ನೀ ತಯಾರು ಮಾಡೋದು ಬೇಡಪ್ಪ, ನೀ ಕಳಪೆ ಮಾಡ್ತೀವಿ ತಿಳ್ಕೊಂಡು ಇದನ್ನು ಕ್ರಮ ಕೈಗೊಳ್ಳುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕು. ಇಲ್ಲದೇ ಇದ್ರೆ ಈಗ ಏನು ಈ ಯೋಜನೆ ಅನ್ನೋದ ಸಂಪೂರ್ಣ ಹಳ್ಳ ಹಿಡುವಂಥದ್ದಾಗಿ ಆ ಹಳ್ಳ ಹಿಡಿದ್ಬಿಟ್ಟದ ಈಗಾಗಲೇ. ಆ ಯೋಜನೆಯನ್ನ ಸರಿಯಾಗಿ ಅನುಷ್ಠಾನಕ್ಕೆ ತಂದು ರೈತರಿಗೆ ಸರಿಯಾದಂಥ ಉಪಯೋಗ ಬರ್ಬೇಕಂತಂದ್ರೆ ಕಡ್ಡಾಯವಾಗಿ ಸರ್ಕಾರ ಕ್ರಮ ಕೈಗೋಬೇಕು. ಇಲ್ಲದೇ ಇದ್ರೆ ನಾವು ಉಗ್ರವಾದಂಥ ಹೋರಾಟ ಮಾಡ್ಬೇಕಾಗ್ತದೆ. ಏನು ಕೃಷಿ ಸಚಿವರಿರ್ತಕ್ಕಂಥ ಚಲುವರಾಯ ಸ್ವಾಮಿ ಅವರು, ಇವ್ರು ಸಿಗುವುದೇ ಅಪರೂಪ ಆಗ್ಯದ. ಇವ್ರು ಬೆಂಗಳೂರದ ಮನ್ಯಾಗೂ ಸಿಗಂಗಿಲ್ಲ, ಆಫೀಸ್ನಾಗ ಸಿಗಂಗಿಲ್ಲ. ಇದೇ ವಿಷಯವಾಗಿ ಪೈಪ್ ಇಡೀ ಬೆಂಗಳೂರು ತುಂಬ ಓಡಾಡೋದು ಪೈಪ್ ತಗೊಂಡು ಎಲ್ಲಿ ಪುಣಾತ್ಮ ಸಿಗಲಕ್ಕೆ ತಯಾರಿಲ್ಲ. ಮತ್ತು ರೈತರ ಪರ ರೈತರ ಕೈಯಾಗಿನ ಸಿಗಂಗಿಲ್ಲ ಅದು. ಮತ್ತು ಇವರೇ ಮಂತ್ರಿ ಇವರು? ಕಂತ್ರಿ ಕೆಲಸ ಮಾಡೋರ್ನೆಲ್ಲ ಮಂತ್ರಿಗಿರಿ ಮಾಡೋದು ದೇಶ ಉದ್ಧಾರ ಆಗ್ತದ್ರಿ ಇಲ್ಲಿ. ಅದಕ್ಕೆ ಈ ಸ್ಪ್ರಿಂಕ್ಲರ್ ಪೈಪ್ ಕಳಪೆ ಆದ ಬಗ್ಗೆ ಅವ್ರ ಗಮನಕ್ಕೆ ಬಂದದೋ ಇಲ್ಲ ಅಂತಕ್ಕಂಥದ್ದು. ಈಗಲಾದ್ರೂ ಸರ್ಕಾರ ಎಚ್ಚೆತ್ತುಕೊಂಡು ಏನು ಸ್ಪ್ರಿಂಕ್ಲರ್ ಪೈಪ್ ಕಳಪೆ ತಯಾರು ಮಾಡಿದಾರೋ ಆ ಕಂಪನಿಯವರ ಮೇಲೆ ಕಾನೂನನ್ನ ಕಟ್ಟುನಿಟ್ಟಿನ ಕಾನೂನು ಕ್ರಮ ಕೈಗೋಬೇಕು. ಈಗೇನು ವರದಿ ಬಂದಿರತಕ್ಕಂಥದ್ದು ಎಂಟು ಬಂದಿದಾವಲ್ಲ, ಅದರಲ್ಲಿ ನಾಲ್ಕು ಕಳಪೆ ಅಂತ ಹೇಳಿದಾರೆ. ಕಳಪೆ ಅಂತ ಹೇಳಿದ್ರೆ ಅವ್ರಿಗೆ ಏನು ಕ್ರಮ ಕೈಗೋತೀರ ಅನ್ನೋ ಬಗ್ಗೆ ಸ್ಪಷ್ಟಪಡಿಸಲು ಇಲಾಖೆ ಅಧಿಕಾರಿಗಳು. ಏನು ನೋಟಿಸ್ ಕೊಡ್ತೀರೋ ಅಥವಾ ನೇರವಾಗಿ ಬ್ಲ್ಯಾಕ್ ಲಿಸ್ಟ್ ಇಡ್ತೀರೋ, ಏನು ನಿಮ್ಮ ಇಲಾಖೆ ವಿಧಿ ವಿಧಾನಗಳೋ ಆ ಪ್ರಕಾರ ಮೇಲೆ ಕ್ರಮ ಕೈಗೊಳ್ಬೇಕು. ಅದನ್ನು ಬಿಟ್ಟು ಸುಮ್ಮನೆ ವರದಿಯನ್ನು ಮುಚ್ಚಿಕೊಂಡು ಇಟ್ಟು ಇಟ್ಟು ಹೋರಾಟಗಾರ ಕೈಯಲ್ಲಿ ವರದಿ ಹೋದ್ರೆ ನಾಳೆ ನಾವು ಸಿಕ್ಕಾಕೋತೀವಿ ತಿಳ್ಕೊಂಡು ಈ ಒಂದು ಹುನ್ನಾರದಿಂದ ಅದನ್ನ ಮುಚ್ಚಿಟ್ರಂತಕ್ಕಂಥದ್ದು ನಮಗ ಅನುಮಾನ ಬರಲಾಗ್ತದೆ. ಒಬ್ಬ ಡಿ ಸಿ ಕೇಳಿದ್ರು ಸಹಿತ ಅವರು ಹಾರಿಕೆ ಉತ್ತರ ಕೊಡ್ತಾರಂದ್ರೆ ಎಷ್ಟು ಎಷ್ಟು ಮಟ್ಟಿಗೆ ಸರಿ? ಇದೇ ಜವಾಬ್ದಾರಿನೇ ಇಲ್ಲ ಜಿಲ್ಲಾಡಳಿತಕ್ಕೆ. ರೈತರಿಗೆ ಇಷ್ಟೆಲ್ಲ ದೊಡ್ಡ ಪ್ರಮಾಣ ಮೋಸ ಮಾಡ್ತದಪ್ಪ ಅಂದ್ರೆ ಜಿಲ್ಲಾಡಳಿತ ಕಣ್ಣು ಮುಚ್ಕೊಂಡು ಕೊಡ್ತಾರಪ್ಪ ಅಂದ್ರೆ ಬಹುತೇಕ ಎಲ್ಲರೂ ಇದಕ್ಕೆ ಹಿನ್ನೆಲೆಯಾಗಿ ಈ ಕಂಪನಿಯವರಿಗೆ ಸಪೋರ್ಟ್ ಕೊಡುವಂಥದ್ದು ನಡೆದದು. ಏನು ಸಾವಿರಾರು ಕೋಟಿ ರೂಪಾಯಿ ಇವತ್ತ ಲೂಟಿ ಮಾಡಿರ್ತಕ್ಕಂಥ ಕಂಪನಿಗಳ ಒಂದು ಕೈಗೊಂಬೆಯಾಗಿ ಇವತ್ತು ಇಲಾಖೆ ಅಧಿಕಾರಿಗಳು ಮತ್ತು ಸರ್ಕಾರ ವರ್ತಿಸ್ತಾ ತಿಳ್ಕೊಂಡು ನಾವು ಅವ್ರ ಮೇಲೆ ನಾವು ಆರೋಪ ಮಾಡ್ಬೇಕಾಗ್ತದೆ. ಸಾರ್ವಜನಿಕವಾಗಿ ಬಹಿರಂಗ ಪಡಿಸಬೇಕು. ಈ ರೀತಿಯಾಗಿ ಸ್ಪ್ರಿಂಕ್ಲರ್ ಪೈಪ್ಗಳು ತಯಾರು ಮಾಡ್ತಕ್ಕಂಥ ಕಂಪನಿಯವರು ರೈತರಿಗೆ ಮೋಸ ಮಾಡಿ ಕಳಪೆ ಮಾಡಿದ್ದಾರೆ, ಇಂತಿಂಥ ಕಂಪನಿಗಳು ತಿಳ್ಕೊಂಡು ಬಹಿರಂಗ ಪಡಿಸ್ಬೇಕು ಇಲಾಖೆ ಅಧಿಕಾರಿಗಳು. ಮಾಡದೆ ಹೋದರೆ ಕೃಷಿ ಇಲಾಖೆಗೆ ಬೀಗ ಜಡದು ನಾವು ಅಹೋರಾತ್ರ ಧರಣಿ ಸತ್ಯಾಗ್ರಹವನ್ನು ಅಖಂಡ ಕರ್ನಾಟಕ ರೈತ ಸಂಘ ಮತ್ತು ಕರ್ನಾಟಕ ರಾಜ್ಯ ಹಸಿರು ಸೇನಾ ನೇತೃತ್ವದಲ್ಲಿ ಮಾಡಬೇಕಾಗುತ್ತೆ ತಿಳ್ಕೊಂಡು ನಾವು ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀವಿ. ರಿಪೋರ್ಟ್ ಬಂದದ, ಬೆಂಗಳೂರು ಕಳಿಸಿ ಆಯುಕ್ತರದ್ದು ಪರ್ಮಿಷನ್ ಬೇಕತ್ತ.
ಜೆ ಡಿ ಅವ್ರು ಹೇಳಿದ್ದಾರೆ.
ಹಾ, ಜೆ ಡಿ ಅವ್ರು ಹೇಳಿದ್ರು. ನಿನ್ನೆ ಡಿ ಸಿ ನಿನ್ನೆ ನಾನು ಡಿ ಸಿ ಅವ್ರಿಗೆ ಭೇಟಿಯಾಗಿ ನಾನು ಬಂದು ಬಿಜಾರ್ ಬಂದಿದ್ದೆ, ಬಂದು ಭೇಟಿ ಅವರು ಅದನ್ನ ಹೇಳ್ತಾರೆ.
ಯಾವ ಕಂಪ್ನಿ ಪೈಪು ಕಳಪೆ ಆಗಿದೆ?
ಎಂಟು ಕಂಪನಿಗಳು ಇವತ್ತ ಪ್ರಗತಿ ಇರ್ಬೋದು, ವಿಲಿಯಮ್ಸು, ಸುಮಾರು ಎಂಟು ಕಂಪನಿಗಳು ಅದಾವ ಅದರಲ್ಲಿ.
ಹಾಂ.
ಎಂಟು ಕಂಪನಿಗಳದ್ದು ಮಾದರಿಯನ್ನು ಕೊಟ್ಟು ಕಳಿಸಿದ್ರು. ಅದರಲ್ಲಿ ನಾಲ್ಕು ಕಂಪನಿಯು ವಿಫಲತ್ ಬಂದವು, ನಾಲ್ಕು ಗುಣಮಟ್ಟದ ಬಂದವು. ಗುಣಮಟ್ಟ ಅಂತಂದ್ರೆ ಹೆಂಗ ತೋರ್ ಯಾ ಯಾವ ಇದ್ರಾಗ ಗುಣಮಟ್ಟ ಬರುವಂಗೆ ಇಲ್ಲ. ಲೆಕ್ಕ ನೋಡಿದ್ರೆ ಎಲ್ಲ ಸಂಪೂರ್ಣ ಕಳಪೆನೇ ಅದಾವ. ಅಂದ್ರೆ ಇದು ಮುಗಿ ತುಪ್ಪ ತೋರಿಸುವಂತ ಕೆಲಸ ಇದು. ಅಂದ್ರೆ ನಾಲ್ಕು ವಸ್ತು ಊತ ಗುಣಮಟ್ಟ ಅಂತಂದ್ರೆ ನಾಳೆ ಸಮಸ್ಯೆಗಳಾಗ್ತದೆ ತಿಳ್ಕೊಂಡು ಇವತ್ತು ಕಣ್ಣು ಒರೆಸೋ ತಂತ್ರಕ್ಕೆ ನಾಲ್ಕು ಏನದ ಫೇಲ್ಯೂರ್ ಅಂತ ಕಳಿಸಿದಾರ ಅವ್ರು. ಇದರಲ್ಲಿ ಎಂಟು ಫೇಲ್ಯೂರ್ ಅದಾವ. ಅದಕ್ಕೆ ಇನ್ನೊಮ್ಮೆ ನಮ್ಮ ಸಮಕ್ಷಮೆ ಏನು ಯಾವ ಗುಣಮಟ್ಟ ಅಂತಕ್ಕಂಥದ್ದು ಕಂಪನಿಗಳದ ಪೈಪ ಇನ್ನೊಮ್ಮೆ ನಮ್ಮ ಸಮಕ್ಷಮ ಪೈಪ್ಗಳನ್ನ ಮಾದರಿಯನ್ನು ಸಂಗ್ರಹಣೆ ಮಾಡಿ ನಮ್ಮ ಸಮಕ್ಷಮ ಲ್ಯಾಬ್ದಲ್ಲಿ ಚೆಕ್ ಆಗ್ಬೇಕು.
ಅವು ನಾಲ್ಕು.
ಮೈಸೂರಿನ ಸಿಪೆಟ್ ಲ್ಯಾಬ್ದಲ್ಲಿ.
ಈಗ ಬೆಳೆ ವಿಮೆ ಪರಿಹಾರದ ಏನಾಯ್ತು ಸರ? ಎಲ್ಲ ಬೆಂಗಳೂರಿಗೆಲ್ಲ ಆಯುಕ್ತರಿಗೆ ಒಯ್ದ್ರಿ ತೊಗರಿ ತಗೊಂಡು, ಅದ್ರದ್ದು ಏನು ಬಂತು ಪರಿಹಾರ, ಎಷ್ಟು ಬಂತು, ಅದ್ರದ್ದು ಏನಾದ್ರು ಮಾಹಿತಿ?
ನಾ ಬೆಳೆ ಪರಿಹಾರದ ಯಾವ್ದು ಬಂದಿಲ್ಲ, ಯಾವುದು
ಯಾವುದು ಬಂದಿಲ್ಲ. ಮತ್ತು ಹೆಂಗೆ ಯಾವಾಗ ಅಂತ ಹೋದ ವರ್ಷದ್ದು ಹಂಗೆ ಮಾಡಿದ್ರು, ಈ ವರ್ಷದ್ದು ಪರಿಹಾರ ಯಾವಾಗ ಬರ್ತೈತೆ ಅದು?
ಇಲ್ಲ. ಸರ್ಕಾರಕ್ಕೆ ಕೇಳೋಣ ಈಗ ಸರ್ಕಾರ ಅಂತಂದ್ರೆ ಐದು ಗ್ಯಾರಂಟಿ ಒಳಗೆ ಮುಳುಗೈತಿ. ಇದನ್ನ ಹೇಳ್ತಾರ, ಅದು ಐದು ಗ್ಯಾರಂಟಿ ಅದ, ಐದು ಗ್ಯಾರಂಟಿಯಿಂದ ಭಯಂಕರ ರಾಜ್ಯನ ಉದ್ಧಾರ ಆಗಿದ ಲೆಕ್ಕ ಕೇಳಕತ್ತಾರ. ನಾವು ಕೂಡ ನಾಳೆ ದಿವಸ ಬೆಂಗಳೂರು ಹೊಂಟಿದ್ದೆವು, ಹೋಗಿ ಮತ್ತೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಭೇಟಿಯಾಗಿ ಸಂಬಂಧಪಟ್ಟ ಇಲಾಖೆ ಆಯುಕ್ತರು ಸಚಿವರಿಗೆ ಭೇಟಿಯಾಗಿ ಅದನ್ನು ಕೂಡ ಒತ್ತಾಯ ಮಾಡ್ತಾರೆ. ಮತ್ತೆ ಉಮೇಶ್.
ಸ್ಪ್ರಿಂಕ್ಲರ್ ಪೈಪ್ ಅನ್ನೋದು ದೊಡ್ಡ ಒಂದು ಮಾಫಿಯಾ ಆಗೈತಿ. ಇಲ್ಲಿ ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿಗಳು ಕೂಡ ಇದರಲ್ಲಿ ಇನ್ವಾಲ್ವ್ ಆಗ್ಯಾರ. ಯಾಕಂತಂದ್ರ ಈ ಸ್ಪ್ರಿಂಕ್ಲರ್ ಪೈಪ್ ಕಂಪನಿಗಳು ಏನಿದಾವಲ್ಲ, ಇವರ ಕುಟುಂಬಸ್ಥರ ಹೆಸರಿನಲ್ಲಿ ಇರುವುದು ಬಹುತೇಕ ನಾವು ನೋಡ್ತಾ ಇದೀವಿ. ಈಗಾಗಲೇ ಅರವಿಂದ್ ಕುಲಕರ್ಣಿ ಅವ್ರು ಹೇಳಿದಾಗ ಎಂಟರಲ್ಲಿ ನಾಲ್ಕು ಕಳಪೆ ಬಂದವ, ನಾಲ್ಕು ಗುಣಮಟ್ಟದ ಐತೆ ಅಂತ ಹೇಳ್ಯಾರಲ್ಲ. ಆ ಎಂಟುಗಳನ್ನ ಸರಿಯಾಗಿ ಇನ್ನೊಮ್ಮೆ ಇನ್ಸ್ಪೆಕ್ಷನ್ ಮಾಡ್ಲಿಲ್ಲಪ್ಪ ಅಂತಂದ್ರ ನಾವು ಜಂಟಿಯಾಗಿ ಏನದ ಪ್ರೈವೇಟ್ದಲ್ಲಿ ಅಂದ್ರೆ ಪ್ರತ್ಯೇಕವಾದಂತಹ ಒಂದು ತನಿಖೆಯನ್ನು ಮಾಡಿ ಅದನ್ನ ಲ್ಯಾಬ್ ರಿಪೋರ್ಟ್ ನಾವು ತರಿಸ್ಕೋತೀವಿ. ಯಾಕಂತಂದ್ರೆ ಕೇವಲ ಸಿಪೆಟ್ ಮೇಲೆ ನಮ್ಗೆ ನಂಬಿಕೆ ಇಲ್ಲ. ಯಾಕಂತಂದ್ರೆ ಅದು ಕೂಡ ಸರ್ಕಾರ ಸ್ವಾಮ್ಯದಿಂದ ನಡೆಯುವಂತ ಒಂದು ತಂತ್ರಜ್ಞಾನ ಇರುವುದರಿಂದ ಅಲ್ಲೆಲ್ಲ ಅಧಿಕಾರಿಗಳು ಅವ್ರು ಹೇಳ್ದಂಗೆ ಕೇಳ್ತಾರೆ. ಅದಕ್ಕೆ ಏನದಲ್ಲ, ಆ ಎಂಟು ಒಂದು ಸ್ಪ್ರಿಂಕ್ಲರ್ ಪೈಪ್ಗಳನ್ನ ನಾವು ಪ್ರೈವೇಟ್ ಅಲ್ಲಿ ಮತ್ತೊಮ್ಮೆ ತಪಾಸಣೆ ಮಾಡಿ ಅದರಲ್ಲಿ ಯಾವ ರೀತಿ ವರದಿ ಬರ್ತದ ಆ ಮುಂದಿನ ನಿರ್ಣಯವನ್ನು ನಾವು ತಗೋತೀವಿ. ಆದಷ್ಟು ಬೇಗನೆ ಇದಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ಜಿಲ್ಲಾಧಿಕಾರಿಗಳಿರ್ಬೋದು, ಜಂಟಿ ನಿರ್ದೇಶಕರಿರ್ಬೋದು, ಆಮೇಲೆ ಕೃಷಿ ಆಯುಕ್ತರಿರ್ಬೋದು ಅಥವಾ ಕೃಷಿ ಸಚಿವರಿರ್ಬೋದು, ಇವರು ಇದ್ರ ಬಗ್ಗೆ ಗಂಭೀರವಾಗಿ ಪರಿಗಣನೆ ತೆಗೆದುಕೊಂಡು, ಯಾಕಂತಂದ್ರೆ ಇದರಲ್ಲಿ ನಮ್ಮ ರೈತರ ಅಳಿವು ಉಳಿವಿನ ಪ್ರಶ್ನೆ ಐತಿ. ಸ್ಪ್ರಿಂಕ್ಲರ್ ಪೈಪ್ ಕೊಟ್ರಪ್ಪ ಅಂತಂದ್ರ ಏಳು ವರ್ಷ ಬರ್ತದೆ, ಏಳು ವರ್ಷದ ನಂತರ ನೀವು ಕೇಳ್ರಿ ಅಂತೇಳಿ ಹಲವಾರು ಬಾರಿ ನಾವು ಅಧಿಕಾರಿಗಳನ್ನ ಹೇಳೋದು ನೋಡಿದೀವಿ. ಮತ್ತಂದ್ರ ಈಗ ಆರೇ ತಿಂಗಳದಾಗ ಸ್ಪ್ರಿಂಕ್ಲರ್ ಪೈಪ್ಗಳನ್ನ ಗುಣಮಟ್ಟ ಇರ್ಲಾರ್ದೆ ಈ ಬಿಸಿಲಿಗೆ ಹಾಳಾಗಿ ಹೋದಪ್ಪ ಅಂತಂದ್ರ ಮುಂದೆ ಆರು ವರ್ಷಗಟ್ಲೆ ಏಳು ವರ್ಷಗಟ್ಲೆ ನಮ್ಮ ರೈತರು ಏನ್ ಮಾಡ್ಬೇಕು ಅನ್ನೋದು ಒಂದು ಪ್ರಶ್ನೆ ಐತಿ. ಅದಕ್ಕೆ ಏನಂದಲ್ಲ, ಈ ಒಂದು ಕುರಿತು ಸಮಗ್ರವಾದಂತ ತನಿಖೆ ಆಗ್ಬೇಕು. ಆಮೇಲೆ ಸುಮ್ ಸುಮ್ಕೆ ಯಾವ್ದಾರ ಯಾವ್ದಾರ ಕಂಪ್ನಿ ಕೊಡೋದು ಅವಶ್ಯಕತೆ ಇಲ್ಲ.
ಈ ರಾಜ್ಯದಲ್ಲಿ ಬ್ರಾಂಡೆಡ್ ಕಂಪ್ನಿಗಳು ಏನದಾವಲ್ಲ ಅದನ್ನೇ ಕೊಡ್ರಿ. ಅದಕ್ಕೆ ಏನಂದ್ರೆ ಸುಮಾರು ಅವ್ರ ಕಡೆಯಿಂದ ಗ್ಯಾರಂಟಿ ಅಂತ ತಗೋಬೇಕು ನಾವು. ಇಂತಿಷ್ಟು ವರ್ಷ ಗ್ಯಾರಂಟಿ ಅಂತ ಕೊಡ್ತಾರಲ್ಲ, ಅದನ್ನ ಒಂದ್ ವೇಳೆ ಏನಾಯ್ತಪ್ಪ ಅಂತಂದ್ರೆ ಮತ್ತೊಂದು ಸೆಟ್ ಪೂರಾ ಹೊಸದ್ ಕೊಡುವಂತದ್ದು ಒಂದು ವ್ಯವಸ್ಥೆ ಆಗ್ಬೇಕಂತೇಳಿ ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ನಾ ಎಚ್ಚರಿಸ್ತೇನೆ.